ವೀಕ್ಷಕರೇ, ಇವರಿಗೆ ವೋಟರ್ ಕಾರ್ಡ್ ಇಲ್ಲ, ಆಧಾರ್ ಕಾರ್ಡ್ ಇಲ್ಲ, ರೇಷನ್ ಕಾರ್ಡ್ ಇಲ್ಲ. ಅಸಲಿಗೆ ಇವರು ಭಾರತೀಯರು ಹೌದೋ ಅಲ್ಲೋ ಅಂತ ಒಂದು ಅನುಮಾನ ನಮ್ಗೆ ಕಾಡ್ತಾ ಇದೆ. ಇವತ್ತಿನ ಸುದ್ದಿ ಕಾಲ್ ಸೆಂಟರ್ನಲ್ಲಿ ಇಂಥ ಒಂದು ವಿಚಿತ್ರವಾದ ಒಂದು ಸ್ಟೋರಿನ ನಾವು ನಿಮ್ಗೆ ತೋರಿಸ್ತೀವಿ. Welcome to Suddi call centre. ನಾನು ಪ್ರಗತ್.
ವೀಕ್ಷಕರೇ, ನಮ್ಮ ದೇಶ ಎಷ್ಟೇ ಮುಂದುವರೆದಿದೆ, ನಾವೆಷ್ಟೇ ಫಾರ್ವರ್ಡೆಡ್ ಅಂತ ರಾಜಕಾರಣಿಗಳು ಬೊಂಬಡ ಹೊಡ್ಕೊಂಡ್ರು ಇಲ್ಲಿನ ವಾಸ್ತವ ಸ್ಥಿತಿ ಮಾತ್ರ ಹಳ್ಳಿ ಹಳ್ಳಿಗಳಲ್ಲಿ ಅದರ ಕಷ್ಟ ಅನುಭವಿಸ್ತಿರೋ ಜನಗಳಿಗೆ ಗೊತ್ತು. ಯಾಕಂದ್ರೆ ಇವತ್ತಿಗೂ ಹೊಟ್ಟೆಗೆ ಹಿಟ್ಟಿಲ್ಲದೆ ಒಂದು ಹೊತ್ತಿನ ಊಟ, ಸೂರು, ಬಟ್ಟೆಯಂತ ಮೂಲಭೂತ ಸೌಕರ್ಯಗಳ ಕೊರತೆಯಿಂದ ಬಳಲ್ತಿದ್ದಾರೆ. ದೇಶದ ದೊಡ್ಡ ದೊಡ್ಡ ರಾಜಕಾರಣಿಗಳು ಬುಲೆಟ್ ಟ್ರೈನು ಅದು ಇದು ಅಂತ ಮಾತಾಡ್ತಿರ್ಬೇಕಾದ್ರೆ ಇತ್ತ ಭಾರತದ ಹಳ್ಳಿಗಳ ಕಡೆ ಸರಿಯಾದ ಸೂರಿಲ್ದೆ ಇರೋರೇ ಹೆಚ್ಚು. ಹಳ್ಳಿಗರಿಗೆ ದುಡಿಮೆಯ ದೇವರು. ಸ್ವಂತಕ್ಕಷ್ಟು ಅಂಗೈಯಗಲ ಜಮೀನು ಇದ್ರೂ ಸಾಕು, ಬಿಸಿಲು ಮಳೆಯನ್ನದೆ ಬಿತ್ತಿ ಬೆಳೆಯೋ ರೈತರು ವರ್ಷದಲ್ಲಿ ತಮ್ಮ ಹೊಟ್ಟೆಗೆ ಬಟ್ಟೆಗಾಗುವಷ್ಟು ದುಡ್ಕೊಂಡು ನೆಮ್ಮದಿಯಾಗಿರ್ತಾರೆ. ಈ ವೃತ್ತಿಗೆ ಓದಬೇಕಿಲ್ಲ, ಬರಹ ಬೇಕಿಲ್ಲ. ಆದರೆ ದೇಹಬಲದ ಜೊತೆ ಕೃಷಿಗೆ ಸಂಬಂಧಿಸಿದ ಮೂಲ ತಂತ್ರಗಾರಿಕೆ ಗೊತ್ತಿದ್ರೆ ಸಾಕು, ಯಾವುದೇ ಸಮಸ್ಯೆ ಇಲ್ಲ ಅಂತಾರೆ ಹಳ್ಳಿಯ ರೈತ ವರ್ಗ. ಇವಿಷ್ಟು ರೈತ ವರ್ಗಕ್ಕೆ ಸಂಬಂಧಿಸಿದ ವಿಚಾರ. ಆದ್ರೆ ನಮ್ಮ ನಡುವೆನೇ ಇದರ ಹೊರತಾಗಿಯೇ ಭೂಮಿಯನ್ನೇ ನಂಬಿ ಬದುಕ್ತಿರೋ ಇನ್ನೊಂದಷ್ಟು ವರ್ಗಗಳಿವೆ. ಇವರಿಗೆ ತಮ್ಮದು ಅಂತ ಸ್ವಂತ ಭೂಮಿ ಇಲ್ಲ, ಇನ್ನು ಕೆಲವರಿಗೆ ಸೂರು ಇಲ್ಲ. ಆದ್ರೂ ಸಹ ಇವರು ನಮ್ಮವರೇ. ಸ್ವತಂತ್ರ ಭಾರತದ ಹಿಂದಿನಿಂದಲೂ ಇವರ ಕತೆ ಇದೇನೆ. ಉಳ್ಳವರ ದರ್ಪಕ್ಕೆ ಬಲಿಯಾಗಿ ತಮ್ಮದಲ್ಲದ ಭೂಮಿಯಲ್ಲೋ ಅಥವಾ ಯಾವುದೋ ಲೋ ಕ್ಲಾಸ್ನ ಕೆಲಸವನ್ನೇ ಆಗ್ಲಿಂದಲೂ ಮಾಡ್ಕೊಂಡು ಬರ್ತಿದ್ದಾರೆ. ಆ ಕಾಲದಿಂದಲೂ ಸಹ ಇವರ ಪಾಡು ಅದೇನೆ. ಅವರೇ ಉಳ್ಳವರ ಪಾಲಿನ ಕೂಲಿಯಾಳುಗಳು.
ಜನಪ್ರತಿನಿಧಿಗಳಿಗೆ ಇವರ ಓಟು ಬೇಕು. ಓಟು ಹಾಕಿದ ನಂತರ ತಿರುಗಿ ಹೊರಟ್ರು ಅಂದ್ರೆ ಮತ್ತೆ ಬರೋದು ಇನ್ನೊಂದು ಎಲೆಕ್ಷನ್ಗೆ. ಅದು ಒಂದಷ್ಟು ಹಳಸುಲು ಭರವಸೆಗಳ ಜೊತೆಗೆ. ಓಟು ಹಾಕೋ ಅರ್ಹತೆ ಇದ್ದಿದ್ರಿಂದೇನೋ ಮತ್ತೆ ಬರ್ತಾರೆ ಅಂತ ದಾರಿ ನೋಡಬಹುದು. ಆದ್ರೆ ಓಟು ಹಾಕೋ ಅರ್ಹತೆನೇ ಇಲ್ಲ ಅಂದ್ರೆ ಏನಾಗಬಹುದು? ಹೌದು, ಇವರು ಇರೋದು ನಮ್ಮದೇ ದೇಶದ ನಮ್ಮದೇ ರಾಜ್ಯದಲ್ಲಾದರೂ ಇವರು ಭಾರತೀಯರು ಅಂತ ಹೇಳ್ಕೊಳ್ಳೋಕೆ ಒಂದು ಪುರಾವೆ ಕೂಡ ಇಲ್ಲದಂಥ ಪರಿಸ್ಥಿತಿ ಇಲ್ಲಿದೆ. ಇಂಥ ಒಂದಷ್ಟು ವಿಚಿತ್ರಗಳನ್ನ ನಾವು ಹುಡ್ಕೊಂಡು ಹೊರಟಿದ್ದು ಕೊಡಗು ಜಿಲ್ಲೆಯ ಸೋಮವಾರಪೇಟೆ ತಾಲೂಕಿನ ಹಾರೆಹೊಸೂರು ಅನ್ನೋ ಗ್ರಾಮದ ಕಡೆಗೆ. ಸುಮಾರು 70ರಿಂದ 80 ಮನೆಗಳಿರೋ ಈ ಹಾರೆಹೊಸೂರು ಗ್ರಾಮದಲ್ಲಿ ಒಂದು ಆದಿವಾಸಿಗಳ ಹಾಡಿ ಇದೆ. ಆ ಹಾಡಿ ಹೇಗಿದೆ ಅಂದ್ರೆ ಅಕ್ಷರಶಃ ನಾವು ನಾಗರಿಕತೆ ಅಂತ ಏನು ಹೇಳ್ತೀವಿ, ಆ ನಾಗರಿಕತೆಯ ಪ್ರಪಂಚದಿಂದ ಎಷ್ಟೋ ದೂರದಲ್ಲಿದೆ. ಅದೆಲ್ಲಕ್ಕೂ ಮುನ್ನ ಅಲ್ಲಿನ ಆದಿವಾಸಿಗಳ ಹಿನ್ನೆಲೆ ಏನು, ಅವರ ಮೂಲ ಕಸುಬು ಯಾವುದು ಅನ್ನೋದನ್ನ ತಿಳಿಯೋಣ. ಅದು ನಾವೆಲ್ಲ ಟ್ರೈಬಲ್ಸ್ಗಳು ಅಂತ ಕರೆಯಲ್ಪಡೋ ಆದಿವಾಸಿ ಜೇನುಕುರುಬ ಜನಾಂಗ. ಸಂಪೂರ್ಣ ಭೂಮಿ ಮತ್ತು ಈ ಕಾಡನ್ನೇ ನಂಬಿ ಬದುಕ್ತಿರೋದು ಈ ಸಮುದಾಯ. ನಗರ ಸಂಸ್ಕೃತಿಯ ಪ್ರಭಾವದಿಂದ ತಪ್ಪಿಸಿಕೊಂಡು ದಟ್ಟ ಕಾಡು ಮೇಡುಗಳಲ್ಲಿ, ಗುಡ್ಡಗಾಡು ಪ್ರದೇಶಗಳಲ್ಲಿ ವಾಸಿಸ್ತಾರೆ. ತಮ್ಮದೇ ಆದ ಆಚಾರ ವಿಚಾರ, ಭಾಷೆ, ದೈವ, ಮೂಲಪುರುಷ, ನಂಬಿಕೆ, ಆಚರಣೆ ಹೀಗೆ ನಿರ್ದಿಷ್ಟ ಸಾಮಾಜಿಕ ಕಟ್ಟುಪಾಡುಗಳನ್ನು ರೂಪಿಸಿಕೊಂಡು ಬದುಕ್ತಿರೋರು ಈ ಜೇನುಕುರುಬ ಬುಡಕಟ್ಟು ಜನಾಂಗದವರು.
ನಿರ್ದಿಷ್ಟವಾದ ಒಂದಷ್ಟು ಪ್ರದೇಶಗಳಲ್ಲಷ್ಟೇ ವಾಸವಾಗಿರೋ ಈ ಸಮುದಾಯ ಕರ್ನಾಟಕದಲ್ಲಿ ಮೈಸೂರು ಜಿಲ್ಲೆಯ HD ಕೋಟೆ, ಹುಣಸೂರು ತಾಲೂಕು, ಕೊಡಗು ಜಿಲ್ಲೆಯ ಕುಶಾಲನಗರ, ಸೋಮವಾರಪೇಟೆ ಮತ್ತು ಮಡಿಕೇರಿ ತಾಲೂಕುಗಳಲ್ಲಿ ತಲೆತಲಾಂತರದಿಂದ ವಾಸಿಸುತ್ತಿದ್ದಾರೆ. ಜೇನು ಕೀಳುವುದನ್ನೇ ಮೂಲ ಕಸುಬಾಗಿಸಿಕೊಂಡ ಇವರನ್ನ ಅವರ ಕಸುಬಿನ ಹಿನ್ನೆಲೆಯನ್ನ ಇಟ್ಕೊಂಡೇ ಜೇನು ಕುರುಬರು ಅಂತಲೂ ಕರೀತಾರೆ. ಇನ್ನು ಸೋಮವಾರಪೇಟೆಯ ಹಾರೆಹೊಸೂರು ಗ್ರಾಮದ ಆದಿವಾಸಿಗಳ ಬಗ್ಗೆ ಹೇಳಬೇಕು ಅಂದ್ರೆ ಇಲ್ಲಿ ಸುಮಾರು 40ರಿಂದ 42 ಜೇನುಕುರುಬ ಕುಟುಂಬಗಳು ವಾಸವಾಗಿದ್ದಾವೆ. ಈ ಮೊದಲೇ ಹೇಳಿದಂತೆ ಈ ಜೇನುಕುರುಬರ ಕಾಲೋನಿಗೆ ಕಾಲಿಡ್ತಿದ್ದಂತೆ ಸುಮಾರು 50ರಿಂದ 60 ವರ್ಷ ಹಿಂದೆ ಹೋದಂತೆ ಭಾಸವಾಗದಂತೂ ಸುಳ್ಳಲ್ಲ. ಯಾಕಂದ್ರೆ ಕನಿಷ್ಠ ಮೂಲಭೂತ ಸೌಕರ್ಯವೂ ಇಲ್ಲದಂತಿದ್ದು ಇದ್ದು ಸತ್ತಂತಿದೆ ಇಲ್ಲಿನ ಬುಡಕಟ್ಟು ಸಮುದಾಯ. ಇರೋ 40ರಿಂದ 42 ಕುಟುಂಬಗಳಲ್ಲಿ 8-10 ಕುಟುಂಬಗಳಿಗೆ ಮನೆ ವ್ಯವಸ್ಥೆಯೇನೋ ಕೊಟ್ಟಿದ್ದಾರೆ. ಆದರೆ ಇನ್ನುಳಿದ ಎಲ್ಲ ಕುಟುಂಬಗಳ ಕಥೆಯೂ ಅಷ್ಟೇ. ಇರೋ ಮನೆಗಳು ಈಗ್ಲೋ ಆಗ್ಲೋ ಮುರಿದು ಬೀಳೋ ಹಂತದಲ್ಲಿವೆ. ಆದರೆ ನಾವು ಮುಖ್ಯವಾಗಿ ನೋಡ್ಬೇಕಾಗಿರೋದು ಎಲ್ಲಿ ಅಂದ್ರೆ ಇಲ್ಲಿ ಟಾರ್ಪಲ್ ಹಾಕೊಂಡು ಜೀವನ ನಡೆಸ್ತಿರೋರ ಬಗ್ಗೆ. ಕೊಡಗು ಜಿಲ್ಲೆ ಅಂದ್ರೆ ಮಳೆ ಬಗ್ಗೆ ಹೇಳಲೇಬೇಕಾಗಿಲ್ಲ. ಮಳೆಗಾಲದ ಅಷ್ಟೂ ದಿನವೂ ಧೋ ಅಂತ ಸುರಿಯೋ ಮಳೆಯಲ್ಲಿ ಇವರು ಇದೇ ಪರಿಸ್ಥಿತಿಯಲ್ಲಿ ಇರಬೇಕಾದಂಥ ಅವ್ಯವಸ್ಥೆ ಇಲ್ಲಿ ಎದ್ದು ಕಾಣ್ತಿದೆ.
ವೀಕ್ಷಕರೇ, ಇನ್ನು ಎಷ್ಟು ಮನೆಗಳು ಈ ಥರದೊಂದು ಪರಿಸ್ಥಿತಿಯಲ್ಲಿದ್ದಾವೆ ಹಾಗೂ ಈ ವಿಚಾರವಾಗಿ ಸ್ಥಳೀಯರು ಮತ್ತು ಜನಪ್ರತಿನಿಧಿಗಳು, ಅಧಿಕಾರಿಗಳು ಏನು ಹೇಳ್ತಾರೆ ಅದನ್ನೆಲ್ಲ ನೋಡೋಣ ಒಂದು ಚಿಕ್ಕ ಬ್ರೇಕ್ನ ನಂತರ. Welcome back to Suddi call centre. ವೀಕ್ಷಕರೇ, ಇವರನ್ನ ಮೇಲ್ಮೇಲಕ್ಕೆ ನೋಡಿದ್ರೂ ಸಹ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳ ನಿರ್ಲಕ್ಷ್ಯ ಎದ್ದು ಕಾಣ್ತಾ ಇದೆ. ಇನ್ನು ಎಷ್ಟು ಮನೆಗಳು ಇಂಥ ಪರಿಸ್ಥಿತಿಗಳಲ್ಲಿವೆ ನೋಡ್ಕೊಂಬರೋಣ ಬನ್ನಿ.
ಬಹುತೇಕ ಅರಣ್ಯ ಪ್ರದೇಶವೇ ಆಗಿರೋ ಕೊಡಗು ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಮಳೆಗಾಲದಲ್ಲಿ ಮಳೆ ಹೆಚ್ಚಾಗೇ ಇರುತ್ತೆ. ಹಾಗೆ ಸೋಮವಾರಪೇಟೆ ತಾಲೂಕು ಸಹ. ಇನ್ನು ಇಲ್ಲಿನ ಆದಿವಾಸಿ ಬುಡಕಟ್ಟು ಜನಾಂಗದ ಜನರೇ ಕೊಟ್ಟ ಮಾಹಿತಿಯಂತೆ ಅವರು ಇಲ್ಲಿ ಬಂದು ವಾಸವಾಗಿದ್ದು ಸುಮಾರು 60ರಿಂದ 65 ವರ್ಷಗಳೇ ಕಳೆದಿವೆ. ಇಲ್ಲಿನ ಅರಣ್ಯ ಇಲಾಖೆಗೆ ಸೇರಿರೋ ಸುಮಾರು 10 ಎಕರೆ ಪ್ರದೇಶವನ್ನ ಬುಡಕಟ್ಟು ಜನರ ಕ್ಷೇಮಾಭಿವೃದ್ಧಿಗೆ ಅಂತಲೇ ಬಿಟ್ಟುಕೊಡಲಾಗಿದೆ. ಸುತ್ತಲಿನ ಜಮೀನ್ದಾರರ ಮನೆಗಳಿಗೆ ಕೂಲಿಗಂತ ಹೋಗೋ ಈ ಜನಕ್ಕೆ ಕೂಲಿ ಮಾಡೋದು ಮತ್ತು ಜೇನು ಕೀಳೋದು ಮಾಮೂಲಿ ಕಸುಬು. ಇವತ್ತಿನ ದಿನಗಳಲ್ಲಿ ಕಾಡಲ್ಲಿ ಜೇನು ಕಡಿಮೆ ಆದ್ರಿಂದ ಆಲ್ಮೋಸ್ಟ್ ಎಲ್ಲರೂ ಕೂಲಿ ಆಶ್ರಯಿಸಿದ ಶ್ರಮಜೀವಿಗಳೇ ಆಗಿದ್ದಾರೆ. ಪಕ್ಕದ ಹಾರೆಹೊಸೂರು ಗ್ರಾಮ ಮತ್ತು ಶನಿವಾರ ಸಂತೆಯ ಗ್ರಾಮಗಳಿಗೆ ಕೂಲಿ ನಾಲಿ ಅಂತ ಹೋಗಿ ಜೀವನ ನಡೆಸ್ತಾರೆ. ಇವರ ದುಡಿಮೆಯೇ ಇವರನ್ನ ಇಲ್ಲಿಯವರೆಗೂ ನಡೆಸ್ತಿರೋದೇ ಹೊರತು ಯಾವುದೇ ಸರ್ಕಾರಿ ಯೋಜನೆಗಳಾಗ್ಲಿ ಅಥವಾ ಇವತ್ತು ಇವರನ್ನ ತಲುಪಬೇಕಾಗಿರೋ ಮೀಸಲಾತಿಗಳಾಗ್ಲಿ ಅಲ್ಲ. ಇವತ್ತು ಮೀಸಲಾತಿಯ ಬಗ್ಗೆ ಸ್ವಲ್ಪವೂ ಅರಿವಿರದ ಬುದ್ಧಿಗೇಡಿಗಳು ಅಸಂಬದ್ಧವಾಗಿ ಮಾತಾಡೋದನ್ನ ನೋಡಿದ್ರೆ ಒಂದು ದಿನದ ಮಟ್ಟಿಗಾದ್ರೂ ಇಂಥ ಹಾಡಿಗಳಲ್ಲಿ ಇದ್ದು ಹೋದ್ರೆ ನಿಜ ಸ್ಥಿತಿಯ ಅರಿವಾಗುತ್ತೆ. ಅಷ್ಟರ ಮಟ್ಟಿಗೆ ಈ ಜನ ಸಂಪೂರ್ಣ ಅಮಾಯಕರು ಅಂತಲೇ ಹೇಳ್ಬಹುದು.
ಇನ್ನು ಇಷ್ಟೆಲ್ಲ ಸಮಸ್ಯೆಗಳಿದ್ರೂ ಸಹ ಒಬ್ಬೇ ಒಬ್ಬ ಅಧಿಕಾರಿಗಳಾಗ್ಲಿ ಅಥವಾ ಜನಪ್ರತಿನಿಧಿಗಳಾಗ್ಲಿ ಇವರನ್ನ ಸತ್ತಿದಿರೋ ಬದುಕಿದಿರೋ ಅಂತ ಕೇಳೋಕೆ ಇಲ್ಲದಂತಾಗಿದೆ. ಇರೋ 40 ಮನೆಗಳಲ್ಲಿ 19 ಮನೆಗಳು ಸಹ ಗುಡಿಸಲುಗಳಾಗಿವೆ. ಇಲ್ಲಿಯವರೆಗೂ ಇಲ್ಲಿನ ಜನ ಅದೆಷ್ಟೋ ಬಾರಿ ಪಂಚಾಯಿತಿ ಮೆಟ್ಟಿಲು ಹತ್ತಿಳಿದಿದ್ರೂ ಸಹ ಯಾವುದೇ ಪ್ರಯೋಜನ ಆಗಿಲ್ಲ. ಇದರ ಬಗ್ಗೆ ಹಾಡಿ ನಿವಾಸಿಗಳಾದ ಮಣಿ ಅವರು ಹೇಳೋದು ಹೀಗೆ.
ಪಂಚಾಯತಿಗೆಲ್ಲ ಹೇಳಿದರೆ ಮಾಡ್ತೀವಿ ಮಾಡ್ತೀವಿ ಅಂತವ್ರೆ, ಮಾಡ್ತಾಯಿಲ್ಲ. ನಮ್ಮವರು ಸ್ವಲ್ಪ ತಿಳುವಳಿಕೆ ಎಲ್ಲ ಕಡಿಮೆ, ಯಾರೂ ಆ ಕಡೆ ಹೋಗ್ತಾಯಿಲ್ಲ ಸರ್, ಅವರು ಬರ್ತಾಯಿಲ್ಲ. ಅದೇ 19 ಮನೆಗಳಿಗೆ ಕರೆಂಟ್ ಇಲ್ಲ. ಇನ್ನು ಬಾಕಿ ಮನೆಗಳೆಲ್ಲ ಇದೇ ಥರ ಎಲ್ಲ ಗುಡಿಸಲಲ್ಲೇ ಇರೋದು. ನಮ್ಮ ಕಷ್ಟನ ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. ಮಳೆ ಬಂದಾಗೆಲ್ಲ ಇದೇ ಥರ ಸರ್. ಈ ಗುಡ್ಲಿಸು ಇದರಲ್ಲೇ ಮಲಿಕೊಳ್ಳೋದು, ಈ ಕಡೆ ಸೋರಿದರೆ ಈ ಕಡೆ ಸ್ವಲ್ಪ ಇದ್ದರೆ ಅದರಲ್ಲೇ ಮಲಿಕೊಳ್ಳೋದು.
ಈಗಾಗಲೇ ಅರಣ್ಯ ಇಲಾಖೆಗೆ ಸೇರಿದ್ದ ಈ ಜಾಗವನ್ನ ಗಿರಿಜನರ ಅಭಿವೃದ್ಧಿಗೆ ಅಂತ ಬಿಟ್ಟುಕೊಡಲಾಗಿದೆ. ಇರೋ ಒಂದಷ್ಟು ಮನೆಗಳನ್ನು ಹೊರತುಪಡಿಸಿದ್ರೆ ಸುಮಾರು 90 ಮನೆಗಳಿಗೆ ಅಗತ್ಯವಾಗಿ ಮನೆ ಬೇಕಿದೆ. ಇವರು ವಾಸ ಮಾಡ್ತಿರೋ ಮನೆಗಳು ಬರೀ ಟಾರ್ಪಲ್ಗಳನ್ನು ಹಾಕ್ಕೊಂಡು ಮರೆ ಮಾಡಿಕೊಂಡು ಮಲಗೋದು ಏಳೋದು ಮಾಡ್ತಿದ್ದಾರೆ. ಎಡಬಿಡದೆ ಗಾಳಿ ಮಳೆ ಬಂತು ಅಂದ್ರೆ ನಾಯಿ ಪಾಡು ಅಂತಾರಲ್ಲ, ಹಾಗಾಗಿದೆ ಇವರ ಪರಿಸ್ಥಿತಿ.
ನಾವು ಸುಮಾರು ಮನೆ ಬೇಕಂತ ಪ್ರಯತ್ನ ಪಟ್ಟಿದ್ದೀವಿ. ನಮಗೆ ಇಷ್ಟೋರಿ ಇದ್ದು ಮನೆ ನಮಗೆ ಸಿಕ್ಕಿಲ್ಲ. ನಿಮಗೆ ತುಂಬ ಕಷ್ಟ ಆಗುಂಟು. ನಾನು ಹೋಗಿ ಎಲ್ಲೆಲ್ಲ ಇದು ಸೈನು ಮಾಡಿದ್ನಿ, ಮನೆಗೆ ಎಲ್ಲ ಕೊಟ್ಟಾಗುಂಟು, ಇನ್ನೂ ಮನೆ ಆಗಿಲ್ಲ ನನಗೆ. ಇಂಥ ಮನೆಯಲ್ಲಿ ಈಗ ಇಲ್ಲೇ ವನವಾಸ ಮಾಡ್ತಾಯಿರೋದು. ಮಳೆ ಬಂದರೆ ನಂತದೆ, ಇಲ್ಲೇ ಕೆಸರು ಆಗೈತೆ, ಇಲ್ಲೇ ಇರೋದು ನಾನು.
ಇನ್ನು ಖುದ್ದಾಗಿ ನಾವು ಇಲ್ಲಿರೋ ಎಲ್ಲ ಗುಡಿಸಲುಗಳನ್ನು ಭೇಟಿ ಮಾಡಿದ್ವಿ. ಇಲ್ಲಿನ ಜೇನುಕುರುಬರು ಎಂಥ ಅಧ್ವಾನದಲ್ಲಿ ಬದುಕ್ತಿದ್ದಾರೆ ಅಂದ್ರೆ ಇಲ್ಲಿ ಅವರಿಗೆ ಸರಿಯಾದ ಒಂದು ದಾರಿ ಇಲ್ಲದಾಗಿದೆ. ಪ್ರತಿ ಮನೆಗಳಿಗೂ ಹೋಗ್ಬೇಕು ಅಂದ್ರೂ ಕೆಸರು ತುಂಬಿಕೊಂಡಿರೋ ಇಂಥ ದಾರಿಯಲ್ಲೇ ಹೋಗ್ಬೇಕು ಅಥವಾ ಸಣ್ಣ ಸುರಂಗದಂಥ ದಾರಿಯಲ್ಲಿ ನುಗ್ಗಿ ಹೋಗ್ಬೇಕಾಗಿದೆ. ಸದ್ಯಕ್ಕೆ ಕೂಲಿ ಏನೋ ಸ್ಥಳೀಯ ಜಮೀನ್ದಾರರ ಜಮೀನುಗಳಲ್ಲಿ ಸಿಗ್ತಿದೆ. ಆದರೆ ಅಗತ್ಯ ಮೂಲಭೂತ ಸೌಕರ್ಯಗಳು ಮಾತ್ರ ಮರೀಚಿಕೆಯಾದಂತಾಗಿದೆ. ಸಂಜೆ ಕೆಲಸ ಮುಗಿಸಿ ಮನೆಗೆ ಬಂದ್ರು ಅಂದ್ರೆ ಕುಡಿಯೋ ನೀರಿಗೂ ಮೈಲಿಗಟ್ಟಲೆ ಹೋಗ್ಬೇಕು. ಹತ್ತಿರದಲ್ಲೇ ಪಂಚಾಯಿತಿ ಟ್ಯಾಂಕ್ ಇದ್ರೂ ಸಹ ಇದ್ದು ಇಲ್ಲದಂತ ಕೆಟ್ಟ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ. ಆದರೆ ಇಲ್ಲಿಗೆ ಬರೋ ನೀರಿನ ಪಂಪ್ಗಳಿಂದ ಉಳ್ಳವರು ತಮ್ಮ ಜಮೀನಿಗೆ ನೀರು ತಿರುಗಿಸ್ಕೊಳ್ತಿದ್ದಾರೆ ಅನ್ನೋ ಮಾಹಿತಿ ಕೂಡ ಸ್ಥಳೀಯರಿಂದ ಸಿಕ್ತು.
ಅವ್ರಿಗೆ ಯಾವುದೇ ಥರ ಸೌಕರ್ಯವನ್ನು ಮಾಡಿಕೊಟ್ಟಿಲ್ಲ. ನೀರಿನ ಸಮಸ್ಯೆ ಭಯಂಕರ ಇದೆ. ಪಾಪ ಸಂಜೆ ಹೊತ್ತು ಕೂಲಿ ಮಾಡಿ ಬರುವ ಟೈಮಲ್ಲಿ ಅವರಿಗೆ ನೀರಿನ ಅನುಕೂಲತೆ ಇಲ್ಲ. ಕೊಡಪಾನ ತಗೊಂಡು ನೀರಿಗೆ ಹೋದರೆ ಟ್ಯಾಂಕಿ ನೀರು ಸರಿಯಾಗಿ ಬಿಡೋದಿಲ್ಲ. ಇಲ್ಲಿ ಪೈಪ್ಲೈನ್ ಕಲೆಕ್ಷನಿಂದ ಕೆಲವು ತೋಟಗಳಿಗೆ ಕಲೆಕ್ಷನ್ ಕೊಟ್ಟಿದ್ದಾರೆ. ಪರಿಶಿಷ್ಟ ಜನಾಂಗದ ಜನರಿಗೆ ಭಾರಿ ತೊಂದರೆ ಆಗ್ತಿದೆ. ಅದನ್ನು ಸರಿಪಡಿಸ್ಬೇಕಂತ ನಾವು ಹೇಳ್ತೀವಿ.
ಕೇಳಿದ್ರಲ್ಲ, ಯಾರು ಇಂಥ ಜನರ ಏಳಿಗೆಗಾಗಿ ಯೋಚಿಸಬೇಕು, ಸೌಲಭ್ಯ ವಂಚಿತರಿಗೆ ಸೌಲಭ್ಯ ಕೊಡಿಸಬೇಕು ಅಂಥವರೇ ಕಿತ್ತು ತಿನ್ನುವ ಮಟ್ಟಕ್ಕೆ ಇಳಿದಿರೋದನ್ನ. ಇನ್ನು ಮುಖ್ಯವಾಗಿ ಹೇಳಲೇಬೇಕಾದ ವಿಚಾರ ಏನಂದ್ರೆ, ಇಲ್ಲಿನ ಬಹುತೇಕರಿಗೆ ತಮ್ಮದು ಅಂತ ಒಂದು ಐಡೆಂಟಿಟಿ ಇಲ್ಲ. ಅಸಲಿಗೆ ಇವರು ಭಾರತೀಯರು ಅನ್ನೋದಕ್ಕೆ ಯಾವ ಪುರಾವೆ ಕೂಡ ಇಲ್ಲ ಅಂದ್ರೆ ನೀವು ನಂಬಲೇಬೇಕು. ಹೌದು, ಭಾರತಕ್ಕೆ ಸ್ವತಂತ್ರ ಬಂದು 70 ವರ್ಷ ಆಗ್ತಾ ಬಂದರೂ ಇಂಥವರ ಗೋಳು ಕೇಳೋರೇ ಇಲ್ಲ. ಜಗತ್ತಿನ ಸರ್ವಶ್ರೇಷ್ಠ ಸಂವಿಧಾನ ಅನ್ನೋದು ಇಲ್ಲ ಅಂದಿದ್ರೆ ಇಂಥವ್ರನ್ನೆಲ್ಲ ಮನುಷ್ಯರೇ ಅಲ್ಲ ಅಂತ ನಿರ್ಧರಿಸ್ಬಿಡ್ತಿದ್ರೇನೋ ಇವತ್ತಿನ ಕೆಟ್ಟ ಸಮಾಜ. ಬಡ ನಿರ್ಗತಿಕರಿಗೆಂದೇ ರಚಿಸಲ್ಪಟ್ಟ ಕಾನೂನು ಇಲ್ಲಿನ ಮೇಲ್ವರ್ಗದವರಿಗೆ ಕಾಲ ಕಸ ಅಂದ್ರೂ ತಪ್ಪಾಗಲ್ಲ. ಇವೆಲ್ಲವುಗಳ ಬಗ್ಗೆ ಸ್ಥಳೀಯರಾದ ಲೋಕೇಶ್ ಅವರು ಹೇಳೋದು ಹೀಗೆ.
ಹಿಂಗೆ ನಾವು ಎಲೆಕ್ಷನಲ್ಲಿ ಓಟ್ ಕೇಳೋಕೆ ಬಂದರೆ ಕೇವಲ 4 ಅಥವಾ 5 ಜನ ಮಾತ್ರ ಓಟಿತ್ತು. ಇವ್ರಿಗೆ ಯಾಕೆ ಓಟಿಲ್ಲ ಅಂದರೆ ಹಿಂದಿದ್ದ ಪಂಚಾಯತಿಯವರಾಗಲಿ ಇದಾಗಲಿ ಯಾರೂ ಅವರಿಗೆ ವೋಟಿನ ಕಾರ್ಡ್ ಆಗಲಿ ಅಥವಾ ರೇಷನ್ ಕಾರ್ಡ್ ಆಗಲಿ ಆಧಾರ್ ಕಾರ್ಡ್ ಆಗಲಿ ಏನೊಂದು ಸೌಲಭ್ಯನೂ ಮಾಡಿಕೊಟ್ಟಿಲ್ಲ. ಅದು ನಾವು ಯಾವುದೇ ಒಂದು ಇವರಲ್ಲಿ ಏನೇ ಒಂದು ಕೇಳೋಕೆ ಹೋದ್ರೂ ಅವರಿಗೆ ಪಂಚಾಯತಿಯವರು ಏನಾದ್ರು ಒಂದು ಸಬೂಬು ಹೇಳಿ ಕಳಿಸ್ತಾ ಇರ್ತಾರೆ. ಇವರಿಗೆ ಮುಖ್ಯವಾಗಿ ಮೊದಲು ವಸತಿ ಆಗಲಿ ನೀರಿನ ವ್ಯವಸ್ಥೆನೂ ಮೊದಲೇ ಇಲ್ಲ. ಅವ್ರ ಜೀವನಕ್ಕೆ ಹೋಗಲಿ ಒಂದು ರೇಷನ್ ಕಾರ್ಡಾರು ಇದ್ದರೆ ಒಂದು ಸೊಸೈಟಿಲಿ ಒಂದು ಸ್ವಲ್ಪ ರೇಷನಾರು ತಗೋತಾರೆ, ಒಂದು ಆಧಾರ್ ಕಾರ್ಡ್ ಇದ್ದರೆ ಪಂಚಾಯತಿ ಆಫೀಸಲ್ಲಿ ಒಂದು ಏನಾದ್ರು ಒಂದು ಮಾಡಿಸ್ಕೋತಾರೆ. ಇವ್ರು ಯಾರಿಗೂ SCಗಳಾದ್ರೂ STಗಳಾದ್ರೂ ಯಾರಿಗೂ ಜಾತಿ ಸರ್ಟಿಫಿಕೇಟ್ ಒಬ್ರಿಗೂ ಇಲ್ಲ. ಯಾವುದೇ ರೀತಿ ಇವರಿಗೆ ಮೂಲಭೂತ ಸೌಕರ್ಯಗಳು ಅಂತ ಏನು ಸರ್ಕಾರದಿಂದ ಸವಲತ್ತುಗಳು ಸಿಗ್ತಿದ್ದಾವೆ ಅದು ಯಾವುದೂ ಸಹ ಇವ್ರಿಗೆ ತಲುಪ್ತಾ ಇಲ್ಲ. ಜನಪ್ರತಿನಿಧಿಗಳು ಬರ್ತಾರೆ, ನೋಡ್ತಾರೆ, ಎಲೆಕ್ಷನ್ ಟೈಮಲ್ಲಿ ಬರ್ತಾರೆ ಅಷ್ಟೇ, ಇವರು ಮಾತಾಡಿಸ್ತಾರೆ, ಹೋಗ್ತಾರೆ. ಅದು ಬಿಟ್ಟರೆ ಇವರಿಗೆ ಯಾವ ಮೂಲಭೂತವಾಗಿ ಇವ್ರಿಗೆ ಯಾವುದೇ ರೀತಿ ಒಂದು ಸಮಸ್ಯೆಗಳು ಇವ್ರ ಸಮಸ್ಯೆಗೆ ಮೂಲವಾಗಿ ಪರಿಹಾರನೇ ಯಾವುದೂ ಆಗಿಲ್ಲ.
ವೀಕ್ಷಕರೇ, ಇಂಥ ಒಂದು ಹೀನಾಯ ಪರಿಸ್ಥಿತಿಲಿರೋ ಈ ಜನಗಳ ಬಗ್ಗೆ ಇಲ್ಲಿನ ಜನಪ್ರತಿನಿಧಿಗಳು ಏನು ಹೇಳ್ತಾರೆ, ಅವರ ನಿಲುವುಗಳೇನು, ಅದನ್ನೆಲ್ಲ ನೋಡೋಣ ಒಂದು ಚಿಕ್ಕ ಬ್ರೇಕ್ನ ನಂತರ. Welcome back to Suddi Call Centre. ವೀಕ್ಷಕರೇ, ಇಂಥ ಒಂದು ಹೀನಾಯ ಪರಿಸ್ಥಿತಿಲಿರೋ ಜನಗಳ ನೋವನ್ನು ಯಾರೂ ಕೇಳೋದೇ ಇಲ್ಲ ಅನ್ನೋ ಪರಿಸ್ಥಿತಿಗೆ ಬಂದಿದೆ. ಜನಪ್ರತಿನಿಧಿಗಳಾಗಲಿ ಅಧಿಕಾರಿಗಳಾಗಲಿ ಇವರ ನೋವನ್ನು ಇಲ್ಲಿವರೆಗೂ ಕೇಳಿಲ್ಲ ಅನ್ನೋದೇ ಒಂದು ದೊಡ್ಡ ದುರಂತ. ಇನ್ನು ಇವೆಲ್ಲ ವಿಚಾರಗಳ ಬಗ್ಗೆ ಅಧಿಕಾರಿಗಳು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳನ್ನು ನಾವು ಟಚ್ ಮಾಡ್ತಾ ಇದ್ದೀವಿ. ಅವ್ರು ಏನು ಹೇಳ್ತಾರೆ ಬನ್ನಿ ನೋಡ್ಕೊಂಬರೋಣ.
ಇನ್ನು ಇಲ್ಲಿನ ಈ ಸಮಸ್ಯೆ ಇಲ್ಲಿಗೆ ಮುಗಿಯೋದಿಲ್ಲ. ಇಲ್ಲಿ ಕಾಣ್ತಿರೋ ಮನೆ ಇದೆಯಲ್ಲ, ಈ ಮನೆಯನ್ನ ಯಾವ ಮೂಲೆಯಿಂದ ನೋಡಿದ್ರೂ ಕಂಪ್ಲೀಟ್ ಆಗಿದೆ ಅಂತ ಯಾರೂ ಹೇಳಲ್ಲ. ಆದರೆ ಸ್ಥಳೀಯ ಪಂಚಾಯಿತಿ ಸದಸ್ಯರೇ ಈ ಮನೆಗೆ ಒಂದಲ್ಲ ಅಂತ ಎರಡೆರಡು ಬಿಲ್ ಮಾಡಿಸ್ಕೊಂಡು ದುಡ್ಡು ಹೊಡ್ಕೊಂಡಿದ್ದಾರೆ. ಒಂದ್ ಕಡೆ ಇಲ್ಲಿನ ಜನ ಸೂರು ಇಲ್ಲ ಅಂತ ಟಾರ್ಪಲ್ ಕೆಳಗೆ ಮಲ್ಕೊಂಡಿದ್ರೆ, ಇನ್ನೊಂದ್ ಕಡೆ ಇಂಥ ದನದಾಹಿಗಳು ಸರ್ಕಾರದ ಖಜಾನೆಗೆ ಕನ್ನ ಹಾಕ್ತಿದ್ದಾರೆ. ಇನ್ನುಳಿದಂತೆ ಇರೋ ಒಂದಷ್ಟು ಮನೆಗಳಿಗೆ ವಿದ್ಯುತ್ತನ್ನಾದ್ರೂ ಕೊಟ್ಟಿದ್ದಾರಾ ಅಂತ ನೋಡಿದ್ರೆ ಅದು ಸಹ ಇಲ್ಲ. ವಿದ್ಯುತ್ತಾಗ್ಲಿ ನೀರಾಗ್ಲಿ ಕನಿಷ್ಠ ಓಡಾಡೋ ದಾರಿಯೂ ಇಲ್ಲದಂತಾಗಿದೆ ಇಲ್ಲಿನ ಹಾರೆ ಹೊಸೂರು ಜೇನುಕುರುಬರ ಹಾಡಿ. ಕನಿಷ್ಠ ರೇಷನ್ ಕಾರ್ಡ್ ಆದ್ರೂ ಇದ್ರೂ ಸಾಕು, ಒಪ್ಪತ್ತಿನ ಗಂಜಿ ಕಾಯಿಸ್ಕೊಂಡು ಇರ್ತೀವಿ ಅಂದ್ರೂ ಯಾವ ಕಾರ್ಡು ಸಹ ಇವರ ಗೋಳನ್ನ ಎತ್ತಿ ಹಿಡಿಯುವಂಥದ್ದಿಲ್ಲ.
ಈಗ ಸಾಮಾನ್ಯ ಹೇಳ್ಬೇಕಂದ್ರೆ ಸರು, ನಮ್ಮ ಪರಿಸ್ಥಿತಿ ಹೇಳಕ್ಕೆ ಹೋದರೆ ಅದು ಹೇಳ್ಬಾರ್ದು. ನಾವೊಂಥರ ನರಕದಲ್ಲಿರೋ ಜೀವಿಗಳು, ನಾಯಿ ಪ್ರಾಣಿಗಳು ಆಗ್ಬಿಟ್ಟಿದ್ದೀವಿ ಸರ್. ಇಲ್ಲಿ ಯಾರು ಹೇಳೋರು ಕೇಳೋರು ಯಾರಿಲ್ಲ ಇಲ್ಲಿ. ಈ ಸಾಮಾನ್ಯ ಒಬ್ಬರು ಬರ್ತಾರೆ, ಒಳ್ಳೊಳ್ಳೆಯವರು ಇದ್ದವ್ರು ನಮ್ಮ ಪರವಾಗಿ ಮಾತಾಡ್ತಾರೆ. ಅದು ಬಿಟ್ಟರೆ ಇನ್ನು ಸಾಮಾನ್ಯ ಯಾರು ಬರೋಲ್ಲ ಸರ್ ಇಲ್ಲಿ. ನಮ್ಮ ಕಷ್ಟ ಸುಖಗಳು ಯಾರು ಏನು ಹೇಳ್ಕೊಂಡು ಯಾರೇನು ಬಗೆಹರಿಸೋದಿಲ್ಲ ಸರ್. ನಮ್ಮ ಮನೆಯಲ್ಲಿ ಭಾಳ ಒಂಥರ ಈ ಚಿತ್ರಹಿಂಸೆ ಆಗೋಗ್ಬಿಟ್ಟಿದೆ ಸರ್ ಇಲ್ಲಿ. ಈಗ ಹೇಳ್ಬೇಕಾದ್ರೆ ಕೆಲವು ಮನೆಗಳೆಲ್ಲ ಸರ್ ಇಲ್ಲೆಲ್ಲ ಪೂರ್ತಿ ಬೀಳ್ತಾ ಇದ್ದೇವೆ. ರಾತ್ರಿ ಹೊತ್ತು ಏನೋ ಗಾಳಿ ಮಳೆ ಬಂದರೆ ಸರ್ ಒಳಗಡೆ ಮನಗಕ್ಕೆ ಹೆದರಿಕಾಯ್ತದೆ. ನಾವು ಅಂತೂ ಒಂದು ಮನೆಗಳಿಗೆಲ್ಲ ಕಂಬ ಕಡಿದು ಕಟ್ಟೆ ಕೊಟ್ಟಿದ್ದೀವಿ ಹೆದರಿಕೊಂಡು.
ಇನ್ನು ಇವೆಲ್ಲ ಸಮಸ್ಯೆಗಳನ್ನ ಇಟ್ಕೊಂಡು ಸ್ಥಳೀಯ ನಿರ್ತಾ ಗ್ರಾಮ ಪಂಚಾಯತಿಗೆ ಹೋದ್ವಿ. ನಾವು ಹೋಗಿದ್ದು ಮಧ್ಯಾಹ್ನದ ವೇಳೆಗೆ ಆದರೂ ಪಂಚಾಯಿತಿ PDO ಆಗಲಿ ಅಥವಾ ಪಂಚಾಯಿತಿ ಅಧ್ಯಕ್ಷರಾಗ್ಲಿ ಬಂದೇ ಇರಲಿಲ್ಲ. ಇಡೀ ಪಂಚಾಯಿತಿ ಖಾಲಿ ಹೊಡಿತಿತ್ತು. ಅಲ್ಲೇ ಇದ್ದ ಲೆಕ್ಕಾಧಿಕಾರಿಯನ್ನ ಕೇಳಿದ್ರೆ ಇನ್ನೂ ಯಾರೂ ಸಹ ಬಂದೇ ಇಲ್ಲ ಅನ್ನೋ ಮಾಹಿತಿ ಸಿಕ್ತು. ಲೆಕ್ಕಾಧಿಕಾರಿಯ ಹತ್ರ ಪಂಚಾಯಿತಿ ಅಧ್ಯಕ್ಷರ ಮೊಬೈಲ್ ತಗೊಂಡು ಹಾರೆ ಹೊಸೂರು ಜೇನುಕುರುಬರ ಹಾಡಿಯ ಬಗ್ಗೆ ಮಾತಾಡಲಾಯಿತು. ಇದರ ಬಗ್ಗೆ ಅವರು ಹೇಳೋದು ಹೀಗೆ.
ಸರ್, ನಾನು ಈಗ ಅಧಿಕಾರಿಗಳಿಗೆ ತಿಳಿಸ್ತೀನಿ, ಈಗಲೇ ಇನ್ಫಾರ್ಮೇಶನ್ ಸಮಾಜ ಕಲ್ಯಾಣ ಇಲಾಖೆ ತಿಳಿಸ್ತೀನಿ. ಅವ್ರಿಗೂ ಆಲ್ರೆಡಿ ನಾನು ಫೋನ್ ಮುಖಾಂತರ ತಿಳಿಸ್ತೀನಿ, ಎಲ್ಲಾನು ತಿಳಿಸ್ತೀನಿ. ಅವರು ಬರ್ತೀನಿ ಬರ್ತೀನಿ ಅಂತ ಹೇಳ್ಬಿಟ್ರೆ ನಮ್ಮ ಪಂಚಾಯತ್ ಇಲ್ಲಿವರೆಗೆ ಅವ್ರು ಬಂದಿಲ್ಲ. ಒಂದ್ಸರಿ ಬಂದು ನೋಡ್ಕೊಂಡು ಹೋಗಿ ಒಂದ್ 6 ತಿಂಗಳಿಂದ ನೋಡ್ಕೊಂಡು ಹೋಗ್ಬಿಟ್ರೆ ಅಲ್ಲಿ ಕುಡಿ ರೋಡ್ ವ್ಯವಸ್ಥೆ ಇಲ್ಲ ಸರ್, ಈ ತರ ಪ್ರಾಬ್ಲಮ್ ಇದೆ, ಬಂದು ನೋಡಿ ಅಂತ ಹೇಳಿದ್ರೆ ಬರ್ತೀನಿ ಬರ್ತೀನಿ ಅಂತ ಹೇಳ್ಕೊಂಡ್ ಬಿಟ್ರೆ ಯಾವ ದುಡ್ಡು ಬಂದಿಲ್ಲ ಏನು ಬಂದಿಲ್ಲ ಅಂತ ಹೇಳ್ತಾರೆ ಬಿಟ್ರೆ ಯಾವ್ದು ಬಂದಿಲ್ಲ. ಮತ್ತೆ ನಮ್ಮ ಪಂಚಾಯತ್ಲಿ ಇನ್ನು ಡೆವಲಪ್ಮೆಂಟ್ ಯಾವ್ದಾರ ಮಾಡ್ಬೇಕು ಅಂದ್ರೆ ನಮ್ಮಲ್ಲಿ ಯಾವುದೇ ಫಂಡ್ಸ್ ಇಲ್ಲ. ನೀರ್ಗಂದಾಯ ಮನೆಗಂದಾಯ ಕಲೆಕ್ಷನ್ ಆಗ್ಬಿಟ್ರೆ ಅದು ಬಿಟ್ರೆ ಬೇರೆ ಯಾವ ಫಂಡ್ಸ್ಗಳು ಯಾವ ಅನುದಾನನೂ ನಮ್ಮ ಪಂಚಾಯತ್ ವ್ಯಾಪ್ತಿಲಿ ಇನ್ನೂ ಇಲ್ಲಿವರೆಗೆ ಆಲ್ರೆಡಿ ಬಂದಿಲ್ಲ. ನಾವ್ ಯಾವ ಟೈಪಲ್ಲಿ ಇದನ್ನ ಮೇಂಟೈನ್ ಮಾಡೋದು? ನಾನೀಗ ತಿಳಿಸ್ತೀನಿ, ಈಗ ಮೇಲಧಿಕಾರಿಗೆ ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ತಿಳಿಸ್ತೀನಿ ಈಗ.
ನಿಜಕ್ಕೂ ಇಲ್ಲಿನ ಜೇನುಕುರುಬರ ವಿಚಾರದಲ್ಲಿ ಜವಾಬ್ದಾರಿಯುತವಾಗಿ ನಿಲ್ಲಬೇಕಾದವರೇ ಈ ರೀತಿ ನಿರ್ಲಕ್ಷ್ಯ ತೋರಿರೋದು ನಮ್ಮ ಸಮಾಜದ ಇವತ್ತಿನ ಸ್ಥಿತಿಗೆ ಹಿಡಿದ ಕನ್ನಡಿ. Suddi Call Centre ಇವರ ಬಗ್ಗೆ ಹೆಚ್ಚಿನ ಆಸಕ್ತಿ ವಹಿಸಿ ಸಮಾಜ ಕಲ್ಯಾಣ ಇಲಾಖೆಗೂ ಇವರ ಬಗ್ಗೆ ವರದಿ ಸಲ್ಲಿಸಿದೆ. ಇನ್ನು ಮೇಲಾದರೂ ಇವರು ಜವಾಬ್ದಾರಿಯುತವಾಗಿ ಕೆಲಸ ಮಾಡ್ತಾರ ಅನ್ನೋದನ್ನ ಇನ್ನೂ ಒತ್ತಡ ಹಾಕಲಾಗುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಬಡ ಸಾಮಾನ್ಯ ಕೆಳವರ್ಗ ಅಂದರೆ ಅಧಿಕಾರಿಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ ಅಸಡ್ಡೆಯಾಗಿ ಕಾಣ್ತಾ ಇದೆ. ಇನ್ನುಳಿದಂತೆ ಜೇನು ಕುರುಬರ ವಿಚಾರದಲ್ಲಿ suddi tv ಅವ್ರ ಬಗ್ಗೆ ಒಂದು ಜವಾಬ್ದಾರಿಯುತ ಸ್ಥಾನದಿಂದ ನಿಂತ್ಕೊಂಡು ಅವರ ಒಂದು ಮುಂದಿನ ಕೆಲಸವನ್ನು ನಿರ್ವಹಿಸಲಿದೆ. suddi tv, ನಾವು ಸುಳ್ಳು ಹೇಳಲ್ಲ.